Bengaluru ಇನಲ್ಲಿ ಯುವತಿಗೆ ಪೊಲೀಸ್ ಪೇದೆಯಿಂದಲೇ ಕಿರುಕುಳವನ್ನ ನೀಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್. ಓಕೆ, Bengaluru ಇನಲ್ಲಿ ಯುವತಿಗೆ ಪೊಲೀಸ್ ಪೇದೆಯಿಂದಲೇ ಕಿರುಕುಳವನ್ನ ನೀಡಲಾಗಿದೆಯಂತೆ. ಪ್ರಾಧ್ಯಾಪಕಿಯೊಬ್ಬರ ಉಡುಗೆ ಬಗ್ಗೆ ಪೇದೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾನಂತೆ. ಪ್ರಾಧ್ಯಾಪಕಿ ತುಂಡೊಡಿಗೆ ಪಾಕಿದಕ್ಕೆ ಕಿರಿಕ್ ಮಾಡಿದ್ದಾನಂತೆ ಪೇದೆ. ನಿನಗೆ ನಾಚಿಕೆ ಆಗೋದಿಲ್ವಾ ಎಂದು ಯುವತಿ ಮೇಲೆ ಪೇದೆ ಕಿಡಿಕಾರಿದ್ದಾನೆ. ಶಾರ್ಟ್ಸ್ ಧರಿಸಿ ರಸ್ತೆಯಲ್ಲೇ ಓಡಾಡುವಂತೆ ಪೇದೆ ತಾಕೀತು ಮಾಡಿದ್ದಾನಂತೆ. ಪೊಲೀಸ್ ಪೇದೆ ವಿರುದ್ಧ ಈಗ ಪ್ರಾಧ್ಯಾಪಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಫೇಸ್ಬುಕ್ನಲ್ಲಿ ಈ ಬಗ್ಗೆ ಪ್ರಾಧ್ಯಾಪಕಿ ಬರೆದುಕೊಂಡಿದ್ದಾರೆ. ಕೆಂಗೇರಿ ಠಾಣೆಯ ಪೇದೆ ಮೇಲೆ ಆಕ್ರೋಶವನ್ನ ಪ್ರಾಧ್ಯಾಪಕಿ ವ್ಯಕ್ತಪಡಿಸಿದ್ದಾರೆ. ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಭಿಷೇಕ್. ಅಭಿಷೇಕ್, ಎಷ್ಟು ದಿನದಿಂದ ಈತ ಕಿರುಕುಳವನ್ನ ನೀಡ್ತಿದ್ದಂತೆ, ಏನಂತ ಹೇಳಿದ್ದಾನಂತೆ ಪೊಲೀಸ್ ಇನ್ಸ್ಪೆಕ್ಟರ್?
ಎಸ್, ಈಗಾಗಲೇ ಏನು ಏನು ಹುಡುಗಿ ಆಗಿರುವಂತಹ ಪ್ರಾಧ್ಯಾಪಕಿ ಏನಿದ್ದಾಳೆ ಆಕೆಯ ಮೇಲೆ ಪೊಲೀಸ್ ಬೇರೆ ಒಂದು ಮಾಡಿರುವಂತಹ.
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆ ಪೊಲೀಸ್ ಪೇದೆ ನಿತ್ಯ ಏನು ಯುವತಿಗೆ ಕಿರುಕುಳವನ್ನ ನೀಡಿದ್ದಾನಂತೆ. ಪ್ರಾಧ್ಯಾಪಕಿಯೊಬ್ಬರ ಉಡುಗೆ ಬಗ್ಗೆ ಪೇದೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರಂತೆ. ಪ್ರಾಧ್ಯಾಪಕಿ ತುಂಡೊಡಿಗೆ ಹಾಕಿದ್ದು ಜೊತೆಗೆ ಪದೇ ಪದೇ ಪ್ರತಿನಿತ್ಯ ಕಿರಿಕ್ ಮಾಡ್ತಿದ್ದಂತೆ. ನಿನಗೆ ನಾಚಿಕೆ ಆಗೋದಿಲ್ವಾ ಅಂತೆಲ್ಲ ಕೆಟ್ಟ ಕೆಟ್ಟದಾಗಿ ಬೈದಿದ್ದಂತೆ ಯುವತಿ ಮೇಲೆ. ಸೊ ಹೀಗಾಗಿ ಯುವತಿ ಅದನ್ನ ಫೇಸ್ಬುಕ್ ನಲ್ಲಿ ಬರ್ಕೊಂಡಿದ್ದಾರೆ. ಶಾರ್ಟ್ಸ್ ಧರಿಸಿ ರಸ್ತೆಯಲ್ಲಿ ಓಡಾಡದಂತೆ ಪೇದೆ ತಾಕೀತು ಮಾಡಿದಂತೆ. ಪೊಲೀಸ್ ಪೇದೆ ವಿರುದ್ಧ ಈಗ ಪ್ರಾಧ್ಯಾಪಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಫೇಸ್ಬುಕ್ ನಲ್ಲಿ ಈ ಬಗ್ಗೆ ಪ್ರಾಧ್ಯಾಪಕಿ ಕೂಡ ಬರೆದುಕೊಂಡಿದ್ದಾರೆ. ಕೆಂಗೇರಿ ಠಾಣೆಯ ಪೇದೆ ಮೇಲೆ ಆಕ್ರೋಶವನ್ನ ಪ್ರಾಧ್ಯಾಪಕಿ ವ್ಯಕ್ತಪಡಿಸಿದ್ದಾರೆ.